ಹೆಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ನೀನಾದಿನ ಇಂದಿನ ಸಂಚಿಕೆ ಏನಾಗಿದೆ ಅಂತ ಚಿಕ್ಕದಾಗಿ ಒಂದು ಪ್ರೊಮೋನ ನೋಡ್ಕೊಂಡು ಬರೋಣ ಬನ್ನಿ. ಸಂಚಿಕೆ ಆರಂಭದಲ್ಲಿ ವೇದ ಕೊಟ್ಟ ಅಂಗಿನ ವಿಕ್ರಮ್ ಎಲ್ಲ ಕಡೆ ಹಾಕ್ಕೊಂಡು ಗಾಡಿಯಲ್ಲಿ ಓಡಾಡ್ತಾನೆ. ಅವನ್ ನೋಡಿ ಎಲ್ಲರೂ ನಗಾಡ್ತಾರೆ. ಆಗ ವಿಕ್ರಮ್ ಅವ್ರ ಗೆಳೆಯರ ಹತ್ರ ಹೇಳ್ತಾರೆ, ಇವರೆಲ್ಲರೂ ಯಾಕ್ರೋ ನನ್ನನ್ನು ನೋಡಿ ನಗಾಡ್ತಾರೆ, ಮೋಸ್ಟ್ಲಿ ನಾನು ತುಂಬ ವೇದ ಕೊಟ್ಟಿರೋ ಡ್ರೆಸ್ನಲ್ಲಿ ತುಂಬ ಚೆನ್ನಾಗಿ ಕಾಣಿಸ್ತಿರ್ಬೇಕು ಅಂತ ಹೇಳ್ತಾನೆ. ಸೀದಾ ಆ ಡ್ರೆಸ್ಸನ್ನ ಹಾಕ್ಕೊಂಡು ವೇದನ ಅಂಗಡಿಗೆ ಬರ್ತಾನೆ. ವೇದ ನೋಡೋ, ನೀನು ಕೊಟ್ಟಿರೋ ಅಂಗಿನ ಹಾಕ್ಕೊಂಡು ಬಂದಿದ್ದೀನಿ ಅಂತ ಹೇಳ್ತಾರೆ. ಆಗ ಅವ್ರ ಗೆಳೆಯರೆಲ್ಲರೂ ನಗಾಡ್ತಾರೆ. ಆಗ ವೇದ ಹೇಳ್ತಾಳೆ, ಯಾಕ್ರೋ ನಡಿ ನಗಾಡ್ತಿದ್ದೀರಾ? ಮಾನ ಮುಚ್ಚೋದಕ್ಕೆ ಬಟ್ಟೆ ಹಾಕ್ಕೊಳ್ಬೇಕು, ಆದರೆ ಬಟ್ಟೆ ಹಾಕೊಳ್ಳೋದಕ್ಕೆ ನಗಾಡಬಾರ್ದು. ವಿಕ್ರಮ್, ನೀನೇನು ಬೇಸರ ಮಾಡ್ಕೊಳ್ಬೇಡ, ಈ ಅಂಗಿ ನಿನಗೆ ಚೆನ್ನಾಗಿ ಕಾಣಿಸ್ತಾ ಇದೆ, ನಾನು ನಿನ್ನನ್ನು ಒಪ್ಕೊಳ್ತೀನಿ, ಈ ಬಟ್ಟೆಯಲ್ಲಿ ನೀನು ಮುದ್ದು ಮುದ್ದಾಗಿ ಕಾಣಿಸ್ತಿದ್ಯಾ ಅಂತ ವೇದ ಹೇಳ್ತಾಳೆ. ಅದನ್ನು ಕೇಳಿ ವಿಕ್ರಮ್ಗಂತೂ ತುಂಬಾ ಖುಷಿಯಾಗತ್ತೆ. ವಿಕ್ರಮ್ ಅಂತೂ ಲವ್ ಅಲ್ಲಿ ಬಿದ್ದು ಹೋಗೇ ಬಿಡ್ತಾನೆ. ವೇದ ತನ್ನ ಮನಸ್ಸಿನ ಮಾತು, ತನ್ನ ಪ್ರೀತಿನ ವಿಕ್ರಮ್ನ ಹತ್ರ ಹೇಳಬೇಕು ಅಂತ ಇರ್ತಾಳೆ. ಈ ಕಡೆ ವಿಶ್ವ ಸಹ ತನ್ನ ಅಮ್ಮನ ಹತ್ರ ಹೇಳ್ತಾನೆ, ನನಗೆ ವೇದ ಅಂದರೆ ತುಂಬ ಸ್ಪೆಷಲ್ ಅಮ್ಮ, ಅವಳಂದರೆ ನನಗೇನೋ ಒಂಥರ ಇಷ್ಟ ಅಂತ ಹೇಳಿಕೊಂಡು ಕಳೆದು ಹೋಗ್ಬಿಡ್ತಾನೆ ವಿಶ್ವ. ಆಗ ವಿಶ್ವನಮ್ಮ ಏ ಏನಾಯಿತು ಅಂತ ಕೇಳ್ತಾರೆ. ಆಗ ಮುಗುಳ್ ನಗುತ್ತಾ ಏನೂ ಇಲ್ಲ ಅಮ್ಮ ಅಂತ ವಿಶ್ವ ಹೇಳ್ತಾನೆ. ಈ ಕಡೆ ವಿಶ್ವ ಸಹ ವೇದನ್ ಪ್ರೀತಿಯಲ್ಲಿ ಮುಳುಗೋಗ್ಬಿಟ್ಟಿದ್ದಾನೆ. ಹಾಗಾದರೆ ವೇದ ಯಾರಿಗೆ ಸಿಗ್ತಾಳೆ, ವಿಶ್ವನ್ಗ ಅಥವಾ ವಿಕ್ರಮ್ಗ ಅಂತ ಮುಂದಿನ ಸಂಚಿಕೆಯಲ್ಲಿ ನೋಡೋಣ.